ಫ್ರೆಂಡ್ಸ್ ನಮಸ್ಕಾರ. ತುಂಬಾ ಜನ ಕೇಳ್ತಿದ್ರು ಯಾವಾಗ ಕಾಡಾನೆ ಕಾರ್ಯಾಚರಣೆ ಶುರುವಾಗುತ್ತೆ ಅಂತ. ಸಕಲೇಶ್ಪುರ ಭಾಗದಲ್ಲಿ ಶುರುವಾಗೋದು ಈಗ ಸದ್ಯಕ್ಕೆ ಇಲ್ಲ, ಸ್ವಲ್ಪ ದಿವಸಗಳು ಕಳೆಯುತ್ತೆ. ಆದ್ರೆ ಈಗ ಶನಿವಾರ ಸಂತೆಗೆ ಹೊರಟಿರುವಂತಹ ಇನ್ಫಾರ್ಮೇಶನ್ ಈಗ ಸಿಕ್ಕಿದೆ. ನೋಡ್ತಾ ಇರ್ಬೋದು ನೀವು, ಲಾರಿಗೆ ಲೋಡ್ ಮಾಡಿದ್ದಾರೆ ನಮ್ಮ ಒಂದು ಸುಗ್ರೀವ ಆನೆನ. ಮತ್ತೆ ಸುಗ್ರೀವನ ಜೊತೆ ಪ್ರಶಾಂತ್ ಆನೆ ಇರುತ್ತೆ, ಮತ್ತೆ ಹರ್ಷ ಆನೆ ಇರುತ್ತೆ. ಕಂಪ್ಲೀಟ್ ಎಲ್ಲ ದುಬಾರಿ ಆನೆಗಳು. ಮತ್ತಿಗೋಡಿಂದ ಯಾವ ಆನೆ ಕೂಡ ಹೊರಟಿಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿನ ಕೂಡ ಸಿಕ್ಕಿಲ್ಲ. ಆದ್ರೆ ಈಗ ಸದ್ಯಕ್ಕೆ ದುಬಾರೆಯಿಂದ ಆನೆಗಳು ಹೊರಟಿವೆ. ಶನಿವಾರ ಸಂತೆಯಲ್ಲಿ ಕಾರ್ಯಾಚರಣೆ ಮಾಡ್ತಾರೆ ಅಂತ ಈಗ ಇನ್ಫಾರ್ಮೇಶನ್ ಬಂದಿರೋದು. ನೋಡೋಣ, ಮುಂದಿನ Updates ಏನಾದ್ರು ಬಂದ್ರೆ ನೆಕ್ಸ್ಟ್ ಒಂದು ಮುಂದಿನ ವಿಡಿಯೋದಲ್ಲಿಯೂ ಕೂಡ ತಿಳಿಸ್ಕೊಡೋಕೆ ಪ್ರಯತ್ನ ಪಡ್ತೇನೆ. ನಂತರದಲ್ಲಿ ಈಗ ಸದ್ಯಕ್ಕೆ ಸುಗ್ರೀವ ಆನೆ ಜೊತೆ ಹರ್ಷ ಆನೆ ಆಗಿರ್ಬೋದು, ನಂತರ ಪ್ರಶಾಂತ್ ಆನೆ ಆಗಿರ್ಬೋದು, ನಂತರ ಅಜಯ್ ಅಂತ ಆನೆ ಇದೆ. ಸೊ ಈಗ ಒಟ್ಟು ಒಂದು ಐದರಿಂದ ಆರು ಆನೆಗಳು ಹೋಗುವಂತ ಚಾನ್ಸಸ್ ಇದೆ. ದುಬಾರೆಯಿಂದ ಆನೆಗಳು ಹೊರಟಿರೋದು. ಮತ್ತಿಗೋಡ್ನಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಕಾರ್ಯಾಚರಣೆ ಆಗುವಂತ ಆನೆಗಳು ಮೂರಿದಾವೆ. ನಂತರ Abhimanyu ಇದ್ದಾನೆ, ನಂತರ ಮಹೇಂದ್ರ ಇದ್ದಾನೆ. ಮೂರು ಆನೆಗಳು ಕೂಡ ಹೊರಟಿಲ್ಲ. ಆದ್ರೆ ದುಬಾರೆ ಆನೆಗಳನ್ನ ಮಾತ್ರ ಕಳಿಸಿದ್ದಾರೆ. ದುಬಾರೆ ಆನೆಗಳನ್ನ ಏನಕ್ಕೆ ಕಳಿಸಿದ್ದಾರೆ ಅಂದ್ರೆ, ಈ ಒಂದು ಕಾಡಾನೆ ಅಂದ್ರೆ ಕಾಡಾನೆ ಕಾರ್ಯಾಚರಣೆಗೆ ಹೊರಟಿರಲ್ಲ, ಸೊ ಆ ರೀತಿ ಏನೋ ಬಹಳಷ್ಟು ರೀತಿಯಲ್ಲಿ ಪ್ರಶಾಂತ್ ಆನೆ ಕೂಡ ತುಂಬಾ ಚೆನ್ನಾಗಿ ಕಾರ್ಯಾಚರಣೆ ಮಾಡುತ್ತೆ. ಅದೇ ರೀತಿ ಸುಗ್ರೀವ ಆನೆ ಕೂಡ ಎಲ್ಲರಿಗೂ ಕೂಡ ಟ್ರೈನಿಂಗ್ ಅನ್ನ ಕೊಟ್ಟಿದಾರಲ್ಲ, ಸೊ ಹೀಗಾಗಿ ಆನೆ ಕೂಡ ಆ ಸ್ವಲ್ಪ ಪಳಗಿಸ್ಬೇಕಲ್ಲ, ಯಾವಾಗ್ಲೂ ಕೂಡ Abhimanyu ಮೇಲೆ ಡಿಪೆಂಡ್ ಆಗಕ್ಕಾಗೋದಿಲ್ಲ. ಸೊ ಹೀಗಾಗಿ ಆನೆನೆ ಫಸ್ಟ್ ಅನ್ನ ಬಿಟ್ಟಿದ್ದಾರೆ. ನೋಡೋಣ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ. ಮುಂದಿನ Updates ಗಳು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ಶನಿವಾರ ಸಂತೆಯಲ್ಲಿ ಅಂತ ಕೂಡ ಹೇಳಿದ್ದಾರೆ. ಲೊಕೇಶನ್ ಇನ್ನ ಕೂಡ ಗೊತ್ತಿಲ್ಲ. ಈಗ ಸದ್ಯಕ್ಕೆ ಹೊರಟಿರೋದು, ಇವತ್ತು ಹೊರಟಿರೋದು ದುಬಾರೆಯಿಂದ ಕುಶಾಲನಗರಕ್ಕೆ ಏನಿಲ್ಲ ಅಂದ್ರೂ ಸರಿಸುಮಾರು ಒಂದು ಐವತ್ತರಿಂದ ಅರವತ್ತು ಕಿಲೋಮೀಟರ್ ಆಗ್ಬೋದು. ಸೊ ಒಂದು ಸುತ್ತಮುತ್ತ ಹಳ್ಳಿಯ ಕಾಡು ಪ್ರದೇಶ, ಸೊ ಅಲ್ಲಿ ಏನಾದ್ರು ಕಾರ್ಯಾಚರಣೆ ನಡೆಸುವಂತ ಸಾಧ್ಯತೆ ಇದೆ. ದುಬಾರೆ ಆನೆಗಳು Dubare camp ಇಂದ ಹೊರಟಿವೆ. ಆ ಒಂದು ಫೋಟೋವನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಇದೊಂದು ಕ್ವಿಕ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗೆ ಸಬ್ಸ್ಕ್ರೈಬ್ ಮತ್ತೆ ಫಾಲೋ ಮಾಡ್ಕೊಳ್ಳೋದನ್ನ ಮರಿಬೇಡಿ.